News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಭಾರತೀಯ ಜನತಾ ಪಕ್ಷದಲ್ಲಿ ಒಂದು ರೀತಿ ತಲ್ಲಣ ಆರಂಭ ಆಗಿದೆ. ಮೊನ್ನೆಯವರು ಕೂಡ ಭಾರತೀಯ ಜನತಾ ಪಕ್ಷ ತುಂಬ ಗಟ್ಟಿಯಾಗಿದೆ, ಅಲ್ಲಿಂದ ಯಾರೊಬ್ಬರು ಕೂಡ ಹೊರಗಡೆ ಬರಲ್ಲ, ಎಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷದಲ್ಲಿ ಆನೆಸ್ಟ್ ಆಗಿದ್ದಾರೆ. ಕಾಂಗ್ರೆಸ್ ಇಂದಲೇ ಸುಮಾರು 8-10 ಜನ ಶಾಸಕರು ಆಲ್ರೆಡಿ ಬಂಡಾಯ ಎದ್ದು ನಮ್ಮ ಜೊತೆ ಬರ್ಲಿಕ್ಕೆ ರೆಡಿಯಾಗಿದ್ದಾರೆ. ಅಜಿತ್ ಪವಾರ್ ಆಗ್ತಾರೆ, ಅವ್ರು ಆಗ್ತಾರೆ, ಇವ್ರು ಆಗ್ತಾರೆ ಅಂತ ತುಂಬ ಜನ ತುಂಬ ರೀತಿಯಲ್ಲಿ ವರ್ಣಿಸಿದ್ದೇ ಆಯಿತು. ಆದರೆ ಮೊನ್ನೆ ನೋಡಿದ್ರೆ ಇಬ್ಬರು, ಒಬ್ಬರು ಅಡ್ಡ ಮತದಾನವನ್ನು ಮಾಡಿದರೆ ಮತ್ತೊಬ್ಬರು ಮತದಾನ ಮಾಡಲಿಕ್ಕೆ ಬರಲಿಲ್ಲ. ಇದೊಂದು ಕಡೆ ಆದರೆ ಈಗ ಹಳೆ ಮೈಸೂರು ಭಾಗದಲ್ಲಿ ಪ್ರಬಲ ನಾಯಕರೊಬ್ಬರು ಪಕ್ಷವನ್ನು ಬಿಡಲಿಕ್ಕೆ ರೆಡಿಯಾಗಿದ್ದಾರೆ. ಹಲವು ಕಾರಣಗಳು ಸಿಗ್ತಾ ಇದೆ ಪಕ್ಷ ಬಿಡಲಿಕ್ಕೆ. ಜೊತೆಗೆ ಏನಂದರೆ ಅವ್ರನ್ನ MP ticket ಕೊಡಲಿಕ್ಕೆ ಕಾಂಗ್ರೆಸ್ ರೆಡಿಯಾಗಿದೆ. ಅವ್ರನ್ನ MP candidate ಮಾಡಲಿಕ್ಕೆ ಭಾರತೀಯ ಜನತಾ ಪಕ್ಷದಿಂದ ಯಾವ ಕ್ಷೇತ್ರವನ್ನು ಕೇಳ್ತಿದ್ರು ಅದೇ ಕ್ಷೇತ್ರಕ್ಕೆ MP ticket ಕೊಡ್ತೀವಿ ನೀವು ಬಂದರೆ ಅನ್ನೋ ಆಫರ್ ಮುಂದಿಟ್ಟಿದೆ. ಆ ಆಫರ್ನ ಅವ್ರು ಒಪ್ಪಿದ್ದಾರೆ ಅನ್ನಲಾಗಿದೆ. ಹಾಗಾಗಿ ಅವರು ಸಂಪೂರ್ಣವಾಗಿ ಭಾರತೀಯ ಜನತಾ ಪಕ್ಷದಿಂದ ದೂರ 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 ಸರಿತಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಹಾಗಾದ್ರೆ ಅವ್ರು ಯಾರು, ಅವರು ಪಕ್ಷ ಬಿಡೋದು ಗ್ಯಾರಂಟಿನ, ಎಲ್ಲವನ್ನ ನಾನು ನಿಮ್ಮ ಮುಂದೆ ಇಡ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಹಳೆ ಮೈಸೂರು ಭಾಗದಲ್ಲಿ ಏನವ್ರು ಆಲ್ರೆಡಿ ಮೈಸೂರು ಬಿ ಫಾರಂ ಕೇಳಿದರು. ಮೈಸೂರಲ್ಲಿ ನೀವು ನನಗೆ ಬಿ ಫಾರಂ ಕೊಡಲೇಬೇಕು, ಈ ಬಾರಿ ನೀವು ಮೈಸೂರಲ್ಲಿ ನನಗೆ ಬಿ ಫಾರಂ ಕೊಟ್ಟರೆ ನಾನು ಖಂಡಿತವಾಗ್ಲೂ ಗೆಲ್ತೇನೆ, ನನಗೆ ಒಂದು ಅವಕಾಶ ಮಾಡಿಕೊಡಿ ಮೈಸೂರಲ್ಲಿ ಅಂತ ಕೇಳಿದರು. ಬಟ್ ಭಾರತೀಯ ಜನತಾ ಪಕ್ಷ ಅವರಿಗೆ ಬಿ ಫಾರಮ್ನ ನಿರಾಕರಿಸಿದೆ. ಬದಲಾಗಿ ಹಾಲಿ MP ಯಾರಿದ್ದಾರೆ, ಪ್ರತಾಪ್ ಸಿಂಹ ಅವರಿಗೆ ಅಲ್ಲಿ ಟಿಕೆಟ್ನ ಫಿಕ್ಸ್ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಒಂದು ಕಡೆ ಸಾರಾ ಮಹೇಶ್ ಅವರಿಗೆ JDS ಕೊಡಬೇಕು, JDS ಕ್ಯಾಂಡಿಡೇಟ್ನ ಬಿಜೆಪಿ ಚಿಹ್ನೆ ನಿಲ್ಲಿಸ್ತೀವಿ, ಹೊದಲು ಬದಲಾಗ್ತಾರೆ, ಇದೆಲ್ಲವೂ ಮಾತುಕತೆ ಚರ್ಚೆಗಳು ನಡೀತಾ ಇದ್ದಾಗಲೇ ಇಲ್ಲ ಪ್ರತಾಪ್ ಸಿಂಹನೇ ಕ್ಯಾಂಡಿಡೇಟ್ ಫಿಕ್ಸ್ ಅಂತ ಹೇಳ್ತಾ ಇದೆ ಹಲವು ವರದಿಗಳು. ಆ ಕಾರಣಕ್ಕಾಗಿ ಅವರು ಪಾರ್ಟಿಯನ್ನು ಬಿಡಲಿಕ್ಕೆ ಪಕ್ಷವನ್ನು ಚೇಂಜ್ ಮಾಡಿ ಕಾಂಗ್ರೆಸ್ಸಿಗೆ ಬಂದು ಕಾಂಗ್ರೆಸ್ಸಿಂದ ಸ್ಪರ್ಧೆ ಮಾಡಲಿಕ್ಕೆ ರೆಡಿಯಾಗಿದ್ದಾರೆ. ಹಾಗಾದರೆ ಯಾರು ಅವರು ಅಂತಂದರೆ ತೇಜಸ್ವಿನಿ ಶ್ರೀ ರಮೇಶ್ ಅವರ ತೇಜಸ್ವಿನಿ ಅವರು, ತೇಜಸ್ವಿನಿ ಗೌಡ ಅವರು BJPಯಿಂದ ಟಿಕೆಟ್ ಕೇಳಿದರು. ನೀವು ಒಂದು ವೇಳೆ ಪ್ರತಾಪ್ ಸಿಂಹನಿಗೆ ಟಿಕೆಟನ್ನು ಕೊಡಲ್ಲ ಅನ್ನೋದಾದರೆ ನೀವು ನಮಗೆ ಟಿಕೆಟನ್ನು ಕೊಡಿ, ನನ್ನೇ ಒಕ್ಕಲಿಗ ಕೋಟದಲ್ಲಿ ನನಗೆ ಟಿಕೆಟನ್ನು ಕೊಡಿ, ನಾನು ಸ್ಪರ್ಧೆಯನ್ನು ಮಾಡ್ತೀನಿ, ನಾನು ಗೆಲ್ತೀನಿ, ಇಲ್ಲಿ ನಾನು ಕೂಡ ಪತ್ರಕರ್ತೆಯಾಗಿದ್ದವಳಲ್ವಾ, ನನಗೆ ಒಂದು ಅವಕಾಶವನ್ನು ಮಾಡಿಕೊಡಿ ಅಂತ ಕೇಳಿದರು. ಬಟ್ ಅಲ್ಲಿ ಪ್ರತಾಪ್ ಸಿಂಹನನ್ನು ಹೊರತುಪಡಿಸಿ ಬೇರೆ ಟಿಕೆಟ್ ಸಿಗಲ್ಲ ಅನ್ನೋದು ಗ್ಯಾರಂಟಿ ಆಯಿತು. ಆ ಕಾರಣಕ್ಕೆ ಅವರಿಗೆ ಅವರು ಪಾರ್ಟಿಯನ್ನು ಬಿಡಲಿಕ್ಕೆ, ಅಂದರೆ ಅದೇ ಅದರ ನಡುವೆ ಯಾವಾಗ ಅವ್ರಿಗೆ ಟಿಕೆಟ್ ಸಿಗಲ್ಲ ಅಂತ ಗೊತ್ತಾಯಿತು, ಆ ಕೂಡಲೇ ಕಾಂಗ್ರೆಸ್ ನಾಯಕರು ಅವರು ಸಂಪರ್ಕಿಸಿದ್ದಾರೆ. ಕಾಂಗ್ರೆಸ್ಸಿನ ಆತ್ಮೀಯ ಒಡನಾಡಿಗಳು ಅಥವಾ ಒಂದು ಒಡನಾಟವನ್ನು ಇಟ್ಕೊಂಡಿರ್ತಕ್ಕಂಥ ನಾಯಕರುಗಳು ಅವರನ್ನು ಸಂಪರ್ಕಿಸಿ, ನೀವು ಪತ್ರಕರ್ತರಿದ್ದೀರಾ, ಜೊತೆಗೆ ನೀವು ಕೂಡ ಒಕ್ಕಲಿಗರ ಸಮುದಾಯಕ್ಕೆ ಸೇರಿದವರಾಗಿದ್ದೀರಾ, ನೀವು ಬಂದರೆ ನಾವು ನಿಮಗೆ ಮೈಸೂರಿನಲ್ಲಿ ಬಿ ಫಾರ್ಮ್ ಕೊಡ್ತೇವೆ, ನೀವು ಮೈಸೂರಿಂದ ಸ್ಪರ್ಧೆಯನ್ನು ಮಾಡಿ, ಯಾಕೆಂದರೆ ಇಲ್ಲಿ ಪ್ರತಾಪ್ ಸಿಂಹ ಕೂಡ ಪತ್ರಕರ್ತರಾಗಿದ್ದಾರೆ, ಅವರು ಕೂಡ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು, ಹಾಗಾಗಿ ನೀವು ಬಂದರೆ ನಾವು ನಿಮಗೆಲ್ಲ ಅವಕಾಶವನ್ನು ಮಾಡಿಕೊಡ್ತೀವಿ. ಜೊತೆಗೆ ಮಹಿಳಾ ಕೋಟದಡಿ, ಪತ್ರಕರ್ತರ ಕೋಟದಡಿ ನಾವು ನಿಮಗೆ ಅಲ್ಲಿ ಒಂದು ಬಿ ಫಾರ್ಮ್ನ ಕೊಡ್ತೇವೆ, ನೀವು ಸ್ಪರ್ಧೆಯನ್ನು ಮಾಡೋದಾದರೆ ಖಂಡಿತವಾಗಲೂ ಬನ್ನಿ, ನಾವು ಅವಕಾಶವನ್ನು ಕೊಡ್ತೀವಿ ಅಂತ ಇನ್ವೈಟ್ ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ಸ್ಪಂದಿಸಿರ್ತಕ್ಕಂಥ ತೇಜಸ್ವಿನಿ ಗೌಡ ಅವರು ಆಲ್ರೆಡಿ ಬರಲಿಕ್ಕೆ ಹೆಜ್ಜೆಯನ್ನಿಟ್ಟಿದ್ದಾರೆ. ಕಾರಣ ಏನಂದರೆ ಅವರ ಮೊದಲೇ ಹೆಜ್ಜೆ ಆರಂಭ ಆಗಿದ್ದೇ ಕಾಂಗ್ರೆಸ್ಸಿಂದ. ಯಾಕೆಂದರೆ ಒಬ್ಬ ಸಾಮಾನ್ಯ ಪತ್ರಕರ್ತೆಯಾಗಿದ್ದಂಥ ಶ್ರೀ ರಮೇಶ್ ಅವರ ತೇಜಸ್ವಿನಿ ಶ್ರೀ ರಮೇಶ್ ಅವರನ್ನು ಅಂದಿನ DKಶಿ ಅವರು ದೇವೇಗೌಡರಿಂದ ನಿಲ್ಲಿಸಿ ಕನಕಪುರದಲ್ಲಿ ಗೆಲ್ಲಿಸಿರ್ತಾರೆ. ಅದು ಬಹುದೊಡ್ಡ ಕ್ಷೇತ್ರ ಆವಾಗ ಕನಕಪುರ, ಈಗ ಬೈಫರ್ಕೇಟ್ ಆಗಿದೆ, ಬಟ್ ಆಗ ಬಹುದೊಡ್ಡ ಕ್ಷೇತ್ರ ಕನಕಪುರ. ಆ ಕ್ಷೇತ್ರದಲ್ಲಿ ದೇವೇಗೌಡರಿಂದ ಮೊದಲ ಬಾರಿಗೆ ಸ್ಪರ್ಧೆಯನ್ನು ಮಾಡಿ ಮೊದಲ ಬಾರಿಗೆ ಸಂಸತ್ತನ್ನು ಪ್ರವೇಶ ಮಾಡಿರ್ತಾರೆ ತೇಜಸ್ವಿನಿ ಗೌಡ ಅವರು. ಇವತ್ತು ಅವರನ್ನ ಕರ್ಕೊಬಂದು ಪ್ರತಾಪ್ ಸಿಂಹನಿಗೆ ಟಾಂಗ್ ಕೊಡಲಿಕ್ಕೆ ಕಾಂಗ್ರೆಸ್ ಪ್ರಯತ್ನವನ್ನು ನಡೆಸ್ತಾ ಇದೆ. ಆ ಪ್ರಯತ್ನದಲ್ಲಿ ಬಹುತೇಕ ಸಕ್ಸಸ್ ಆಗಿದೆ. ಯಾಕೆಂದರೆ ಮೊನ್ನೆ ಅವರು ಪರಿಷತ್ತಲ್ಲಿ ಒಂದು ಸ್ಪೀಚನ್ನ ಮಾಡ್ತಾರೆ. ಅಂದರೆ ಏನಂದರೆ ಅವರು ಕೊನೆ ಇದು ಅಧಿವೇಶನ ಆಗಿದ್ದರಿಂದ ಅವರು ನಿವೃತ್ತಿ ಆಗ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಒಂದು ಮಾತನ್ನಾಡ್ತಾರೆ ವಿಧಾನ ಪರಿಷತ್ತಲ್ಲಿ ಅವರು, ಏನಂದರೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾರೆ, ಜೊತೆಗೆ ಭಾರತೀಯ ಜನತಾ ಪಕ್ಷದ ನಾಯಕರಿಗೂ ಅಭಿನಂದನೆ ಸಲ್ಲಿಸ್ತಾರೆ. ಅವ್ರ ಜೊತೆ ನನಗೆ ಅವಕಾಶ ಮಾಡಿಕೊಟ್ಟಂತ ಭಾರತೀಯ ಜನತಾ ಪಕ್ಷದ ನಾಯಕರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾನೆ. ಜೊತೆಗೆ ನಾನು ಬಿಜೆಪಿಗೆ ಬಂದೆ, ಆಗಲೂ ಕೂಡ ಬಿಜೆಪಿ ಅಧಿಕಾರದಲ್ಲಿ ಇರಲಿಲ್ಲ. ಆಗ ನಾನು ಬಿಜೆಪಿಗೆ ಬಂದೆ. ನಾನು ಎಲ್ಲಿಗೆ ಇದಕ್ಕಾದಾಗಲೂ ಕೂಡ ನನಗೆ ಕಾಂಗ್ರೆಸ್ಸಲ್ಲಿ ಏನು ಅಧಿಕಾರ ಇರಲಿಲ್ಲ. ಆಗ ನಾನು ಕಾಂಗ್ರೆಸ್ಸಲ್ಲಿದ್ದು ನಿಂತು ಗೆದ್ದಿದ್ದೇನೆ. ಕಾಂಗ್ರೆಸ್ ನನಗೆ ಅವಕಾಶವನ್ನು ಮಾಡಿಕೊಟ್ರು ಅಂತೇಳಿ ಹಲವಾರು ಕಾಂಗ್ರೆಸ್ ನಾಯಕರ ಹೆಸರನ್ನ ಹೇಳಿ ಅವರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾರೆ. ಅಂದರೆ ಅಲ್ಲಿ ಅವರು ಆಡೋ ಮಾತುಗಳು ಹೇಗಿರುತ್ತೆ ಅಂದರೆ, ನನ್ನ ಕೊನೆಯ ಭಾಷಣ ಇದು ಭಾರತೀಯ ಜನತಾ ಪಕ್ಷದಿಂದ, ನನ್ನ ಕೊನೆಯ ಮಾತುಗಳು ಭಾರತೀಯ ಜನತಾ ಪಕ್ಷದಲ್ಲಿ ಆಡ್ತಾ ಇರ್ತಕ್ಕಂಥದ್ದು, ನಾನು ನೆಕ್ಸ್ಟ್ ಇರಲ್ಲ ಅನ್ನೋ ಥರ, ಇರಲ್ಲ, ನನ್ನ ಭಾರತೀಯ ಜನತಾ ಪಕ್ಷದಲ್ಲಿ ಇರಲ್ಲ ಅನ್ನೋ ಥರ ಇಡೀ ಭಾರತೀಯ ಜನತಾ ಪಕ್ಷದ ಅವ್ರಿಗೆ ಯಾರೆಲ್ಲ ಸಹಕಾರ ನೀಡಿದ್ರು ಅವ್ರಿಗೆಲ್ಲ ಅಭಿನಂದನೆಯನ್ನು ಸಲ್ಲಿಸ್ತಾರೆ. ಅದ್ರ ಜೊತೆಯಲ್ಲಿ ಸಿದ್ದರಾಮಯ್ಯನ ಮತ್ತು ಬೇರೆ ಬೇರೆ ಕಾಂಗ್ರೆಸ್ ನಾಯಕರುಗಳನ್ನು ಒಂದಷ್ಟು ಹೊಗಳ್ತಾರೆ, ಒಂದಷ್ಟು ನಾಯಕರುಗಳನ್ನು ಹೊಗಳ್ತಾರೆ. ಇವೆಲ್ಲವೂ ಕೂಡ ಅವರು ಕಾಂಗ್ರೆಸ್ ಜೊತೆ ಸಂಬಂಧವನ್ನು ಅಥವಾ ಕಾಂಗ್ರೆಸ್ಗೆ ಹೋಗ್ತಾರೆ ಅನ್ನೋದಕ್ಕೆ ಪೂರಕವಾದಂಥ ಮಾತುಕತೆಗಳು ಅಂತ ವಿಶ್ಲೇಷಣೆಯನ್ನು ಮಾಡಲಾಗ್ತಾ ಇದೆ. ಜೊತೆಗೆ ತೇಜಸ್ವಿನಿ ಅವರು ಈ ಸಂಸತ್ಗೆ ಹೋಗಬೇಕು ಅಂತ ತೀರ್ಮಾನವನ್ನು ಮಾಡಿದ್ದಾರೆ. ಜೊತೆಗೆ ಇನ್ನೊಂದೇನೆಂದರೆ ಇವರಿಗೂ ಕೂಡ ಸಂಸತ್ತಲ್ಲಿ ಅನುಭವ ಇದೆ, ಪ್ರತಾಪ್ ಸಿಂಹನಿಗೆ ಈಗ ಅನುಭವ ಇದೆಯಾ, ಇವರಿಗೂ ಕೂಡ ಸಂಸತ್ತಲ್ಲಿ ಮಾತನಾಡಿ ಅಥವಾ ಸಂಸತ್ತಿಗೆ 5 ವರ್ಷ ಸಂಸತ್ ಸದಸ್ಯರಾಗಿ ಅನುಭವ ಇದೆ. ಸೊ ಹಾಗಾಗಿ ಇವರಿಗೆ ಒಂದು ಅವಕಾಶವನ್ನು ಕಾಂಗ್ರೆಸ್ ಮಾಡಿಕೊಟ್ರೆ ಗೆಲ್ಲುತ್ತೆ, ಪ್ರತಾಪ್ ಸಿಂಹನನ್ನು ಸೋಲಿಸ್ಬೋದು. ಯಾಕೆಂದರೆ ಇದು ಮುಖ್ಯಮಂತ್ರಿಗಳ ತವರು, ಜೊತೆಗೆ ಒಕ್ಕಲಿಗರ ಒಕ್ಕಲಿಗರ ಭದ್ರಕೋಟೆ ಕೂಡ ಇಲ್ಲಿ ಒಕ್ಕಲಿಗ ಸ್ಟ್ರೆಂತ್ ಜಾಸ್ತಿ ಇದೆ. ಹಾಗಾಗಿ ಒಕ್ಕಲಿಗ ವರ್ಸಸ್ ಒಕ್ಕಲಿಗ ಫೈಟ್ ಆಗ್ತದೆ. ಜೊತೆಗೆ ತೇಜಸ್ವಿನಿ ಗೌಡ ಅವರು ಬಂದರೆ ಅವರನ್ನ ತಕ್ಷಣ ಹಿಂದೂ ವಿರೋಧಿ ಅಂತ ಬಣಿಸ್ಲಿಕ್ಕಾಗಲ್ಲ, ಯಾಕೆಂದರೆ ಅವರು ಕೂಡ ಭಾರತೀಯ ಜನತಾ ಪಕ್ಷದಲ್ಲೇ ಇದು ಬಂದಿದ್ದವರು. ಜೊತೆಗೆ ಒಬ್ಬ ಮಹಿಳೆ, ಈ ಎಲ್ಲ ಕಾರಣಗಳಿಗಾಗಿ ತೇಜಸ್ವಿನಿ ಗೌಡ ಅವರನ್ನ ಕರ್ಕೊಬಂದು ಮೈಸೂರು ಮಡಿಕೇರಿ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನು ಮಾಡಿಸ್ಲಿಕ್ಕೆ ತಂತ್ರವನ್ನು ಹೂಡಲಾಗಿದೆ. ಜೊತೆಗೆ ಅವರಿಗೆ ಮೂಲ ಕಾಂಗ್ರೆಸ್ ಆಗಿರೋದ್ರಿಂದ, ಮೂಲ ಕಾಂಗ್ರೆಸ್ಸಿಗರೇ ಆಗಿರೋದ್ರಿಂದ ಅವರು ಈ ಒಂದು ಆಫರ್ಗೆ ಒಪ್ಕೊಂಡು ಬರ್ಲಿಕ್ಕೆ ಒಪ್ಪಿದ್ದಾರೆ ಅಂತ ಹೇಳಲಾಗ್ತದೆ. ಎಲ್ಲವೂ ಅಂದ್ಕೊಂಡಂತೆ ಆದರೆ I think ಅವರು ಈ ಬಾರಿ ಲೋಕಸಭೆಯನ್ನು ಕಾಂಗ್ರೆಸ್ ಬಿ ಫಾರ್ಮ್ ಮಾಡಿ ಸ್ಪರ್ಧೆಯನ್ನು ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಅವ್ರು ಬಂದರೆ ಪ್ರತಾಪ್ ಸಿಂಹನ್ ಸೋಲಿಸ್ಬೋದಾ? ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತಾ? ಯಾಕೆಂದರೆ ಆಲ್ರೆಡಿ ಶಾಸಕರ ಸಂಖ್ಯೆಯನ್ನು ನಾವು ನೋಡ್ತಾ ಬಂದರೆ ಕಾಂಗ್ರೆಸ್ ತುಂಬ ಶಾಸಕರ ಸಂಖ್ಯೆ ಇದೆ. ಆದರೆ ಮಡಿಕೇರಿ ಮತ್ತು ಮೈಸೂರು ವಿಭಾಗ ಏನಾಗ್ತದೆ, ಸ್ವಲ್ಪ ಒಂದು ರೀತಿ ಕರಾವಳಿ ಟಚ್ ಇದ್ದಾಗೆ ಮಡಿಕೇರಿಯಲ್ಲಿ. ಇಲ್ಲಿ ಮೋದಿ ಮುಖವನ್ನು ನೋಡಿ ಅಥವಾ ರಾಷ್ಟ್ರೀಯತೆಯ ಆಧಾರದ ಮೇಲೆ ಮತವನ್ನು ಕೊಡ್ತಾರೆ ಅಂತ ಹೇಳಲಾಗ್ತಿದೆ. ಟೋಟಲಿ ಏನಂದರೆ ಇವರಿಗೆ ಪ್ರತಾಪ್ ಸಿಂಹನಿಗೆ ಸ್ವಲ್ಪ ಆಡಳಿತ ವಿರೋಧಿ ಎಲೆ ಕೂಡ ಇದೆ. ಜೊತೆಗೆ ಕೆಲಸ ಸಾಧ್ ಮಾಡಿಲ್ಲ, ಹಲವಾರು ಆರೋಪಗಳಿದೆ ಅವ್ರ ಮೇಲೆ. ಇವೆಲ್ಲದರ ನಡುವೆ ತೇಜಸ್ವಿನಿ ಗೌಡ ಅವರಿಗೆ ಪ್ಲಸ್ ಆಗ್ತದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಶೇರ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮರೀದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.